ಸುಮ್ಮನೆ ಮಲ್ಕೊಂಡಿದ್ದೆ.
ಯಾಕೆ?
ನೀನ್ ಕೇಳಲಿ ಅಂತ.
ಕೇಳ್ತಿದ್ದೀನಲ್ಲ, ಹೇಳು.
ನೀನ್ ಬರ್ಲಿ ಅಂತ.
ಎಲ್ಲಿಗೆ?
ಮಲ್ಗಕ್ಕೆ.
ನಾನು ಬರಲಿಲ್ಲ ನಿದ್ದೆ ಬರಲ್ವಾ?
ಹ್ಮ್.
ಯಾಕೆ?
ನೀ ನನ್ನ ಜೊತೆಲೇ ಇರಬೇಕು ಅದಕ್ಕೆ.
ನಾನು ಜೊತೆಲಿರ್ಬೇಕಾ, ನನ್ನ ತಮ್ಮ ಜೊತೆಲಿರ್ಬೇಕಾ?
ಇಬ್ರು.
ಹಾಂ,
ಹ್ಮ್.
ಜೊತೆಲಿದ್ಬಿಟ್ಟು
ಹ್ಮ್.
ಜೊತೆಲಿದ್ಬಿಟ್ಟು
ನಿನ್ ಜೊತೆಲಿ ಇದ್ಬಿಟ್ಟು ಇರೋ ಕೆಲಸನೇ ಮಾಡೋದು ಅಷ್ಟೇ.
ಏನು ಮಾಡೋದು? ಹಾಂ,
ಇರೋದನ್ನ ಮಾಡೋದಷ್ಟೇ.
ಏನಿರುತ್ತೆ?
ಬದ್ನೆಕಾಯಿ.
ನನ್ನ ಹತ್ರ ಇರುತ್ತೆ.
ಸರಿ ಬಿಡು.
ಹ್ಞೂ.
ನಿನಗೆ ಯಾಕೋ ಇವತ್ತು ಮೂಡ್ ಸರಿ ಇಲ್ಲ ಅನ್ಸುತ್ತೆ.
ಹೌದಾ?
ಹ್ಮ್.
ನಿನಗೆ?
ನನಗೆ ಚೆನ್ನಾಗೇ ಇದೆ.
ಏನು?
ಮೂಡು.
ಬಂದಿದೆಯಾ?
ನಾರ್ಮಲ್ ಆಗೇ ಇದೆ.
ಹ್ಞೂ.
ಹ್ಮ್.
ಇನ್ನೂ ಜಾಸ್ತಿ ಬರ್ಸ್ಲಾ?
ಹೆಂಗೆ?
ಮುಟ್ಟಿ.
ನಿನ್ ಜೊತೆಲಿ ಇದೆಯಾ?
ಬರ್ತೀನಲ್ಲ ಮುಟ್ಟಕ್ಕೆ.
ನಿಜವಾಗ್ಲೂ?
ಹ್ಞೂ.
ಸೀರಿಯಸ್ಲಿ?
ಸೀರಿಯಸ್ಲಿ.
ಬಂದು ಹೆಂಗೆ ನೋಡ್ಕೊಂತೀಯ?
ನೋಡೋದೆಲ್ಲ ಇಲ್ಲ,
ಮತ್ತೆ?
ಮಾಡೋದು.
ಹೆಂಗೆ?
ಹೆಂಗೆ ಹೆಂಗೆ ಅಂದರೆ ನೀನಷ್ಟು ಕಳೆದೋಗ್ಬಿಡ್ತೀಯ ಹೇಳಿದ್ರೆ.
ಹೇಳು, ಪರವಾಗಿಲ್ಲ. ಕಳ್ದೋಗಿದ್ರು ಚಿಂತೆ ಇಲ್ಲ, ಹುಡ್ಕೊಂಬರಕ್ ನೀನ್ ಇದೆಯಲ್ಲ.
ಹ್ಞೂ. ನಾನು ಬಂದು ಬೆಲ್ ರಿಂಗ್ ಮಾಡ್ತೀನಾ?
ಹ್ಮ್. ಹ್ಮ್.
ಡೋರ್ ಓಪನ್ ಮಾಡ್ತೀಯಾ?
ಹ್ಮ್.
ಡೋರ್ ಓಪನ್ ಮಾಡ್ತೀಯಾ?
ಹ್ಮ್.
ಓಪನ್ ಮಾಡ್ತಿದ್ದಂಗೆ ನಾನು ಒಳಗಡೆ ಬರ್ತೀನಾ?
ಹ್ಮ್.
ಬಂದು ಡೋರ್ ಲಾಕ್ ಮಾಡಿ
ಹ್ಮ್.
ನೀನು ಅಲ್ಲಿಂದನೇ ಎತ್ಕೊಂಡು.
ಯಪ್ಪ. ಹ್ಮ್.